ಸ್ಯಾಂಡಲ್ವುಡ್ನ ಕಾಟೇರ ಡೈರೆಕ್ಟರ್ ತರುಣ್ ಸುಧೀರ್ ತಮ್ಮ ಮದುವೆ ವಿಚಾರದಲ್ಲಿ ಹಲವು ಸರ್ಪ್ರೈಸ್ಗಳನ್ನು ಕೊಡ್ತಾ ಇದ್ದಾರೆ. ಪರಿಸರ ಸ್ನೇಹಿ ಲಗ್ನ ಪತ್ರಿಕೆಯನ್ನು ಕೊಟ್ಟು ಎಲ್ಲರಿಗೂ ಆಶ್ಚರ್ಯ ಮೂಡಿಸಿದ್ದಾರೆ. ನೆಚ್ಚಿನ ಥಿಯೇಟರ್ನಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡಿಸಿ ಎಲ್ಲರೂ ವಾವ್ ಅನ್ನುವಂತ ಕೂಡ ಮಾಡಿದ್ದಾರೆ. ಆದರೆ ಈಗೊಂದು ಪ್ರಶ್ನೆ ಇದೆ, ಆಗಸ್ಟ್ 10 ಮತ್ತು 11ರಂದು ಯಾಕೆ ಮದುವೆ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅನ್ನೋದೇ ಆಗಿದೆ. ಒಳ್ಳೆ ದಿನ ಬಿಡ್ರಿ ಮಾಡಿದ್ದಾರೆ ಅಂತ ನೀವು ಹೇಳ್ಬೋದು. ಆದರೆ ಇಲ್ಲೂ ಒಂದು ವಿಶೇಷ ಇದೆ. ಅದರಲ್ಲೂ ಆಗಸ್ಟ್ 11ರಂದು ಒಂದು ವಿಶೇಷ ಇದೆ. ಈ ವಿಶೇಷವನ್ನ ಗಮನದಲ್ಲಿ ಇಟ್ಕೊಂಡೇ ಮದುವೆ ಡೇಟ್ ಫಿಕ್ಸ್ ಮಾಡಿಸಿದ್ದಾರೆ ಅಂತ ಗೆಸ್ ಮಾಡಬಹುದು. ಹೌದು, ಸೋನಲ್ ಮಂಥೆರೋ ಜೀವನದಲ್ಲಿ ಆಗಸ್ಟ್ 11 ತುಂಬಾನೇ ಸ್ಪೆಷಲ್ ಡೇ ಆಗಿದೆ. ಈ ದಿನ ಪ್ರತಿ ವರ್ಷ ಅಲ್ಲೊಂದು ಸೆಲೆಬ್ರೇಷನ್ ಇರ್ತದೆ. ಆ ಸೆಲೆಬ್ರೇಷನ್ ನಿಜಕ್ಕೂ ಸೋನಲ್ ಮಂಥೆರೋಗೂ ಸ್ಪೆಷಲ್ ಆಗಿರ್ತದೆ. ಹೌದು, ಸೋನಲ್ ಮಂಥೆರೋ ಜನ್ಮದಿನ ಇದೇ ಆಗಸ್ಟ್ 11ರಂದೇ ಸೆಲೆಬ್ರೇಟ್ ಮಾಡಲಾಗ್ತಾ ಇದೆ. ಪ್ರತಿ ವರ್ಷ ಸೋನಲ್ ಮಂಥೆರೋ ತಮ್ಮ ಜನ್ಮದಿನ ಸೆಲೆಬ್ರೇಟ್ ಮಾಡ್ತಾರೆ. ಹಾಗಾಗಿಯೇ ಈ ವರ್ಷದ ಬರ್ತ್ಡೇ ಇನ್ನೂ ಸ್ಪೆಷಲ್ ಆಗಿರ್ತದೆ. ಕಾರಣ, ಸೋನಲ್ ಮಂಥೆರೋ ಈ ಸಲದ ಬರ್ತ್ಡೇ ದಿನವೇ ಮದುವೆ ಆಗ್ತಾ ಇದ್ದಾರೆ. ತಮ್ಮ ನೆಚ್ಚಿನ ತರುಣ್ ಕಿಶೋರ್ ಸುಧೀರ್ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ತರುಣ್ ಸುಧೀರ್ ಸಖತ್ ಪ್ಲಾನ್ ಮಾಡ್ತಾರೆ. ಸಿನಿಮಾಗಳನ್ನ ಹೇಗೆ ಪ್ಲಾನ್ ಮಾಡಬೇಕು ಅನ್ನೋದು ತಿಳಿದಿದೆ. ಕತೆ, ಚಿತ್ರಕಥೆಯನ್ನ ಸೂಪರ್ ಆಗಿಯೇ ಮಾಡಿರ್ತಾರೆ. ಇಡೀ ಸಿನಿಮಾ ಆದ್ಮೇಲೆ ಅದನ್ನ ಪ್ರಮೋಟ್ ಮಾಡೋ ರೀತಿನೂ ವಿಶೇಷವಾಗಿ ಇರ್ತದೆ. ಅದೇ ರೀತಿ ಮದುವೆ ವಿಚಾರವನ್ನ ಕೂಡ ತರುಣ್ ಸುಧೀರ್ ಪಕ್ಕಾ ಪ್ಲಾನ್ ಮಾಡಿದ್ದಾರೆ. ಪ್ರತಿ ಹಂತದಲ್ಲೂ ಒಂದು ವಿಶೇಷ ಇಟ್ಟಿದ್ದಾರೆ. ಅದಕ್ಕೆ ಪರಿಸರ ಸ್ನೇಹಿತ ಲಗ್ನ ಪತ್ರಿಕೆಯನ್ನೇ ಸಾಕ್ಷಿಯಾಗಿದೆ. ಬೆಂಗಳೂರಿನ ನೆಚ್ಚಿನ ನವರಂಗ ಥಿಯೇಟರ್ನಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸಿರುವುದು ಮತ್ತೊಂದು ವಿಶೇಷ ಅನ್ನಿಸ್ತಾ ಇದೆ. ಇದೀಗ ಸೋನಲ್ ಜನ್ಮದಿನ ಮತ್ತು ಮದುವೆ ಡೇಟ್ ನೋಡಿದ್ರೆ ಇದು ಪಕ್ಕಾ ಪ್ಲಾನ್ ಅನ್ನಿಸ್ತಾ ಇದೆ. ಮದುವೆ 2 ದಿನ ಪ್ಲಾನ್ ಆಗಿದ್ರು ಕೂಡ ಆಗಸ್ಟ್ 10ರಂದು ರಿಸೆಪ್ಷನ್ ಇರ್ತದೆ. ಮರುದಿನ ಸೋನಲ್ ಜನ್ಮದಿನ ಇರ್ತದೆ. ಆ ದಿನವೇ ತರುಣ್ ಹಾಗೂ ಸೋನಲ್ ಸತಿಪತಿ ಆಗ್ತಾ ಇದ್ದಾರೆ. ತರುಣ್ ಸುಧೀರ್ ಮತ್ತು ಸೋನಲ್ ಮದುವೆ ಬೆಂಗಳೂರಿನಲ್ಲಿ ನಡೀತಾ ಇದೆ. ಇಲ್ಲಿಯ ಕೆಂಗೇರಿ ಬಳಿಯ ಪೂರ್ಣಿಮಾ ಕನ್ವೆನ್ಷನ್ ಹಾಲ್ನಲ್ಲಿ ವಿವಾಹ ನೆರವೇರ್ತದೆ. ಈ ಒಂದು ಮದುವೆಗೆ ತರುಣ್ ಸುಧೀರ್ ಎಲ್ಲರಿಗೂ ಇನ್ವೈಟ್ ಮಾಡಿದ್ದಾರೆ. ಇನ್ನು ಪರಿಸರ ಸ್ನೇಹಿ ಲಗ್ನ ಪತ್ರಿಕೆ ಕೊಟ್ಟು ಎಲ್ಲರನ್ನ ಆಹ್ವಾನ ಮಾಡಿದ್ದಾರೆ. ಇನ್ನು ತರುಣ್ ಸುಧೀರ್ ಇತ್ತೀಚೆಗಷ್ಟೇ ಮಹಾನಟಿ ಶೋವನ್ನು ಮುಗಿಸಿದ್ದಾರೆ. ಅದಕ್ಕೂ ಮೊದಲೇ ಶುರು ಮಾಡಿರೋ ಸಿಂಧೂರೋ ಲಕ್ಷ್ಮಣ ಸಿನಿಮಾದ ಕೆಲಸ ಕೂಡ ನಡೀತಾ ಇದೆ. ಇನ್ನು ಸೋನಲ್ ವಿಚಾರಕ್ಕೆ ಬಂದ್ರೆ ಬುದ್ಧಿವಂತ 2 ಚಿತ್ರದಲ್ಲಿ ಸೋನಲ್ ಇದ್ದಾರೆ. ಮಾರ್ಗರೆಟ್ ಲವ್ ಆಫ್ ರಾಮಾಚಾರಿ ಅನ್ನೋ ಸಿನಿಮಾ ಒಪ್ಪಿದ್ದಾರೆ. ಇದರ ಚಿತ್ರೀಕರಣ ಕೂಡ ನಡೀತಾ ಇದೆ. ಹೀಗೆ ತರುಣ್ ಹಾಗೂ ಸೋನಲ್ ಒಟ್ಟಾರೆ ಬ್ಯುಸಿ ಆಗಿದ್ದಾರೆ ಅಂತ ಹೇಳ್ಬಹುದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending NEWS LIVE channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.